Hi all, ಎಲ್ಲರಿಗೂ ನಮಸ್ತೆ, welcome back to my channel. So ಇವತ್ತು ನಾನು ರಾತ್ರಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ, ಯಾಕಂದರೆ ನಂಗೆ ಬೆಳಗ್ಗೆಯಿಂದ ಸ್ವಲ್ಪ ಸೈ ಟೈಮ್ ಸಿಗಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿದ್ದೆ. ಇನ್ನು ಸ ಇವಾಗ ಒಂದು ವೀಡಿಯೋ ಶೂಟ್ ಮಾಡಬೇಕಿತ್ತು. ಸೊ ಸಂಜೆ ಒಂದು ವೀಡಿಯೋ ಶೂಟ್ ಮಾಡ್ದೆ. ಇವಾಗ ನಮ್ಮ ಮ್ಯಾರೇಜ್ ಸ್ಟೋರಿ ಪಾರ್ಟ್ ತ್ರೀ ವೀಡಿಯೋನ ನಾನು ಇವಾಗ ಶೂಟ್ ಮಾಡಿದ್ದಾಯಿತು, ನಾವಿಬ್ಬರು, ನನ್ನ ಹಸ್ಬೆಂಡ್ ಮತ್ತು ನಾನು. ಸೊ ಇವಾಗ ನಾನು ರಾತ್ರಿ ಹೊರಗಡೆ ಹೋಗ್ತಿದ್ವಿ, ದೋಸೆ ತಿನ್ಕೊಂಬರೋಣ ಅಂತ ಹೇಳಿ. ಅದಕ್ಕೋಸ್ಕರ ಅದನ್ನು ಕೂಡ ಸ್ವಲ್ಪ ವ್ಲಾಗ್ ಮಾಡೋಣ ಅಂತ ಹೇಳಿ ಇವಾಗ ನಾನು ರಾತ್ರಿಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ನಮ್ಮ ಮ್ಯಾರೇಜ್ ಸ್ಟೋರಿ ವಿಡಿಯೋನ ನೀವು ಏನಾದರೂ ಇನ್ನೂ ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ನೋಡ್ಕೊಬನ್ನಿ, ಚೆನ್ನಾಗಿದೆ. ಸೊ ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಸೊ ಮತ್ತು ಮುಂಬೈ ಕಡೆಯಲ್ಲಿ ಹೆಂಗಿರುತ್ತೆ ದೋಸೆಗಳೆಲ್ಲ, ಹೆಂಗೆ ಸಿಗುತ್ತೆ? ಸೊ ಊರ ಕಡೆ ದೋಸೆಗೂ ಮತ್ತು ಮುಂಬೈ ಕಡೆ ದೋಸೆಗೂ ತುಂಬಾ ಡಿಫ್ರೆಂಟ್ ಇದೆ. ಸೊ ಅದು ಹೆಂಗೆ ಏನು ಅಂತೆಲ್ಲ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತು ಊರ ಕಡೆ ಎಲ್ಲ ಹೆಂಗೆ ಮಸಾಲೆ ದೋಸೆ ಸಿಗುತ್ತೆ, ಬಟ್ ಮುಂಬೈ ಕಡೆ ಊರ ಕಡೆ ಥರ ಮಸಾಲೆ ದೋಸೆ ಸಿಗಲ್ಲ. ಇಲ್ಲಿ ಮೈಸೂರು ಮಸಾಲೆ, ಇನ್ನೂ ತುಂಬ varieties ಆಫ್ ದೋಸೆಗಳಿದ್ದಾವೆ. ಸೊ ಅದನ್ನೆಲ್ಲ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾವು ಯಾವ್ಯಾವ ದೋಸೆ ತೋರ್ಸೋಕ್ಕಾಗುತ್ತೆ ಆ ದೋಸೆಗಳನ್ನ ತೋರಿಸ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಯಾರಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನಾವು ಮನೆಯಿಂದ ಹೊರಡೋ ಅಷ್ಟರೊಳಗಡೆ ಆಲ್ರೆಡಿ ಎಂಟೂವರೆ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಪಾಪನ ಅಮ್ಮನ ಹತ್ರನೇ ಬಿಟ್ಟು ಹಸ್ಬೆಂಡ್ ಮತ್ತು ನಾನು ಇಬ್ಬರೇ ಹೋಗ್ತಿದ್ವಿ. ಮತ್ತು ನಮ್ಮ ಪಾಪದ ಊಟ ಕೂಡ ಆಗಿತ್ತು, ಅದಕ್ಕೋಸ್ಕರ ಪಾಪನ ನಾವು ಕರ್ಕೊಂಡು ಹೋಗ್ತಿಲ್ಲ. ಮತ್ತು ನನಗೆ ರಾತ್ರಿ ಹೊತ್ತು ಹೊರಗಡೆ ಓಡಾಡೋದು ಅಂದರೆ ತುಂಬಾ ಇಷ್ಟ, ಯಾಕಂದರೆ ಟ್ರಾಫಿಕ್ ಕೂಡ ಇರಲ್ಲ ಮತ್ತು ಬಿಸಿಲು ಕೂಡ ಇರಲ್ಲ. ಅದಕ್ಕೋಸ್ಕರ ನಂಗೆ ರಾತ್ರಿ ಹೊತ್ತು ಓಡಾಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಮತ್ತು ಇವಾಗ ಆಲ್ರೆಡಿ ಒಂದು ಒಂಬತ್ತು ಗಂಟೆ ಆಗೋದಕ್ಕೆ ಬಂದಿದೆ. ಸೊ ಇವಾಗಲೂ ಕೂಡ ನೋಡ್ಬೋದು ಎಷ್ಟೊಂದು ಜನ ಓಡಾಡ್ತಿದ್ದಾರೆ ಅಂತ ಹೇಳಿ. ಇದು ಮಾರ್ಕೆಟ್ ಆ್ಯಕ್ಚುಲಿ, ಅಂದರೆ ರೋಡ್ ಪಕ್ಕನೇ ಈ ರೀತಿ ಮಾರ್ಕೆಟ್ ಎಲ್ಲ ಹಾಕಿದ್ದಾರೆ. ಎಷ್ಟೊಂದು ಜನ ಓಡಾಡ್ತಿದ್ದಾರೆ ಅಂತ ಹೇಳಿ. ಮುಂಬೈಲೇ ಈ ರೀತಿ ಎಷ್ಟೊತ್ತಾದ್ರೂ ಕೂಡ ಜನ ಇದ್ದೇ ಇರ್ತಾರೆ. ಸೊ ಮಲಗದೇ ಇರೋಂಥ ಸಿಟಿ ಅಂತ ಕರೀತಾರೆ, ಅಂದರೆ the city never sleep ಅಂತ ಹೇಳಿ ಕೂಡ ಕರೀತಾರೆ. ಸೊ ಮುಂಬೈ ಅಂದರೆ ಒಂದು ಕನಸಿನ ನಗರಿ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಆಸರೆ ಆಗಿದೆ ಈ ಮುಂಬೈ. ಸೊ ಇಲ್ಲಿಗೆ ಬಂದಮೇಲೆ ಎಷ್ಟೊಂದು ಜನ ಅವ್ರ ಜೀವನ ಕಟ್ಕೊಳ್ಳೋದಕ್ಕೆ ಸಹಾಯ ಕೂಡ ಆಗಿದೆ. ಇನ್ನು ನೆಕ್ಸ್ಟ್ ನಾವು ದೋಸೆ ಅಂಗಡಿ ಹತ್ರ ಬಂದ್ವಿ. ಸೊ ಊರ ಕಡೆ ಎಲ್ಲ ಹೆಂಗೆ ದೋಸೆಗಳಿಗೆ ಅಂದರೆ ಹೋಟೆಲ್ಗೆ ಹೋಗ್ಬಿಟ್ಟು ನಾವು ದೋಸೆ ತಿನ್ನಬೇಕು. ಬಟ್ ಇಲ್ಲಿ ಮುಂಬೈ ಕಡೆ ದೋಸೆ ಅಂದರೆ ರೋಡ್ ಸೈಡಲ್ಲಿ ಕೂಡ ಸಿಗುತ್ತೆ. ಅಂದರೆ ಮಾಮೂಲಿ ಒಂದು ತಳ್ಳೋ ಗಾಡಿ ಮೇಲೆ ಈ ರೀತಿ ದೋಸೆ ಅಂಗಡಿ ಕೂಡ ಹಾಕ್ತಾರೆ. ಇದು ಕೂಡ ತುಂಬಾ ಫೇಮಸ್ಸು, ತುಂಬ ಜನ ಇಷ್ಟಪಟ್ಟು ನಾರ್ತ್ ಇಂಡಿಯನ್ಸು ಈ ಥರ ದೋಸೆಗಳನ್ನ ತಿಂತಾರೆ. ಸೊ ಈ ರೀತಿ ಇಲ್ಲಿ ಮೂರು ಹೆಂಚುಗಳನ್ನ ಮಾಡಿಕೊಂಡಿದ್ದಾರೆ ನೋಡಿ. ಇದು ಗ್ಯಾಸಿಂದಲ್ಲ, ಇದು ಚಾರ್ಕೋಲ್ ಅಂದರೆ ಕಲ್ಲಿದ್ದಲು, ಕಲ್ಲಿದ್ದಲ್ದು ಇದು ಗ್ಯಾಸು. ಸೊ ಕಲ್ಲಿದ್ದಲನ್ನ ಕೆಳಗಡೆ ಹಾಕಿ ಅದ್ರ ಮೇಲ್ಗಡೆ ಒಂದು ಕಬ್ಬಿಣದ ತವೆ ಇರುತ್ತೆ, ಅದ್ರ ಮೇಲ್ಗಡೆ ಈ ರೀತಿ ದೋಸೆನ ಉಯ್ತಿದ್ದಾರೆ. ಮತ್ತೆ ಈ ದೋಸೆ ಕೂಡ ಅಷ್ಟೇ, ಅಂದ್ರೆ ನಮ್ಮ ಕಡೆ ಥರ ಅಕ್ಕಿ ಎಲ್ಲ ನೆನಾಕ್ಬಿಟ್ಟು ಉಯ್ಯೋಂಥ ದೋಸೆ ಅಲ್ಲ ಇದು. ಇದು ರವೆ, ರವೆನ ನೆನಾಕ್ಬಿಟ್ಟು ಅದು ರವೆದಲ್ಲಿ ದೋಸೆ ಮಾಡ್ತಿರೋದು. ಇದು ಆಡ್ಸೋದೆಲ್ಲ ಏನು ಅವಶ್ಯಕತೆ ಇರಲ್ಲ. ರವೆ ನೆನಾಕ್ಬಿಟ್ಟು ಸೀದಾ ಈ ರೀತಿ ದೋಸೆ ಒಯ್ತಾರೆ. ಅದೆಲ್ಲ ಒಂದು ಟೆಕ್ನಿಕ್, ಅಂದರೆ ಇದನ್ನೆಲ್ಲ ಕಲ್ತಿರ್ಬೇಕು. ಸುಮ್ಮನೆ ನಾವೆಲ್ಲ ಹಿಂಗೆ ಮಾಡ್ತೀವಿ ಅಂದರೆ ಅದು ಬರಲ್ಲ. ಈ ದೋಸೆ ಒಯ್ದು ಕೂಡ ಒಂದು ಕಲೆನೇ. ಸೊ ಅದನ್ನೆಲ್ಲ ಕಲ್ತಿದ್ರೆ ಮಾತ್ರ ಬರೋದು. ಸೊ ಎಷ್ಟು ಫಾಸ್ಟಾಗಿ ಮಾಡ್ತಿದ್ದಾರೆ ಅಂತ ನೋಡ್ಬೋದು. ನಾನೇನು ಇದನ್ನ ಈ ವಿಡಿಯೋನ ಫಾಸ್ಟ್ ಫಾರ್ವರ್ಡ್ ಏನು ಮಾಡಿಲ್ಲ, ಅವ್ರು ಇಷ್ಟು ಸ್ಪೀಡಾಗೇ ಈ ರೀತಿ ದೋಸೆ ಒಯ್ತಿರೋದು. ಸೊ ಮೂರು ಹಂಚ್ ಮಾಡಿಕೊಂಡು ಒಬ್ಬರೇ ಇದು ಮೂರನ್ನು ಮೇಂಟೈನ್ ಮಾಡಿಕೊಂಡು ಈ ರೀತಿ ದೋಸೆ ಹಾಕ್ತಿರೋದು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಗೊತ್ತಾಗಲ್ಲ ಇದು ರವೆ ದೋಸೆ ಅಂತ ಗೊತ್ತಾಗಲ್ಲ, ಸೇಮ್ ಒಳ್ಳೆ ಟೇಸ್ಟೇ ಇರುತ್ತೆ. ಮತ್ತು ಇದಕ್ಕೆ ಮೇಲ್ಗಡೆ ಅಂದರೆ ಊರ ಕಡೆ ಎಲ್ಲ ಹೆಂಗೆ ಆಲೂಗೆಡ್ಡೆ ಪಲ್ಯ ಹಾಕ್ಬಿಟ್ಟು ಚಟ್ನಿ ಜೊತೆ ಕೊಡ್ತಾರೆ, ಬಟ್ ಇಲ್ಲಿ ಹಂಗಲ್ಲ, ಬೇರೆ ಬೇರೆ ತುಂಬ ವೆರೈಟೀಸ್ ಆಫ್ ದೋಸೆಗಳಿದ್ದಾವೆ. ನನಗೆ ಅದರದ್ದು ಹೆಸರುಗಳಂತೂ ನನಗೆ ಇನ್ನೂ ಗೊತ್ತಿಲ್ಲ. ಬಟ್ ಆದ್ರೂ ನನಗೆ ಗೊತ್ತಿರೋ ಅಷ್ಟು ಹೇಳೋದಾದರೆ ಜೀನಿ ದೋಸೆ, ದಿಲ್ಖುಷ್ ದೋಸೆ, ಮೈಸೂರು ಮಸಾಲ, ಮತ್ತು pizza dosa, cheese dosa, noodles dosa, ಈ ರೀತಿ ತುಂಬ ವೆರೈಟೀಸ್ಗಳಿದ್ದಾವೆ. ಸೊ ನಾವಿವತ್ತು ದಿಲ್ಖುಷ್ ದೋಸೆ ತಿನ್ನೋಣ ಅಂತ ಹೇಳಿ ನನ್ನ ಹಸ್ಬೆಂಡ್ ಆರ್ಡರ್ ಮಾಡಿದರು. ಮತ್ತು ಇಲ್ಲಿ ದೋಸೆ ಮೇಲ್ಗಡೆ ಈ ರೀತಿ ಏನೋ ಸ್ಟಫಿಂಗ್ಸ್ನೆಲ್ಲ ಹಾಕಿ ಅದನ್ನು ಅಲ್ಲೇ ಮ್ಯಾಶ್ ಮಾಡಿ ಮತ್ತು ಅಲ್ಲೇ ಸ್ವಲ್ಪ ಬೇಯಿಸ್ಬಿಟ್ಟು ಆಮೇಲೆ ಸ್ಟಫಿಂಗ್ಸ್ನ ಬೇರೆ ಎಕ್ಸ್ಟ್ರಾ ಪ್ಲೇಟಿಗೆ, ಅಂದರೆ ಪ್ಲೇಟ್ ಒಳಗಡೆ ಎಕ್ಸ್ಟ್ರಾ ಹಾಕ್ಬಿಟ್ಟು ದೋಸೆ ಕೊಡ್ತಾರೆ ಈ ರೀತಿ. ಆದರೆ ಸ್ಟಫಿಂಗ್ಸ್ ಬೇರೆ ಇರಲ್ಲ, ಸ್ಟಫಿಂಗ್ಸ್ ಎಕ್ಸ್ಟ್ರಾ ಏನು ಮಾಡಿ ಮಾಡಿಕೊಂಡಿರಲ್ಲ. ನಮ್ಗೆ ಯಾವ ದೋಸೆ ಹೇಳ್ತೀವಿ ಆ ದೋಸೆನ ಆ ದೋಸೆ ಮೇಲ್ಗಡೆನೇ ಆ ಸ್ಟಫಿಂಗ್ಸ್ನ ಮಾಡಿ ನಮಗೆ ಕೊಡ್ತಾರೆ. ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವು ಯಾರಾದರೂ ಮುಂಬೈಗೆ ಬರೋರಿದ್ರೆ ಅಥವಾ ಮುಂಬೈಲಿದ್ರೆ ಇನ್ನೂ ದೋಸೆ ಟ್ರೈ ಮಾಡಿಲ್ಲ ಅಂದರೆ ಖಂಡಿತವಾಗ್ಲೂ ನೀವು ದೋಸೆನ ಟ್ರೈ ಮಾಡಿ. ಮತ್ತು ಪ್ರೈಸ್ ಕೂಡ ಅಷ್ಟೇ ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸ್ಬೋದು, ಯಾಕಂದರೆ ಊರ ಕಡೆ ಅಷ್ಟು ಕಮ್ಮಿ ರೇಟ್ಗೆಲ್ಲ ಈ ದೋಸೆಗಳು ಸಿಗಲ್ಲ, ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗೇ ಇರುತ್ತೆ. ಮತ್ತು ಇದು ದಿಲ್ ಖುಷ್ ದೋಸೆ ನಾವು ಆರ್ಡರ್ ಮಾಡಿದ್ದು ಇದೇನೆ ದಿಲ್ ಖುಷ್ ದೋಸೆ. ಇದ್ರ ಜೊತೆ ಅಂದರೆ ಸ್ಟಫಿಂಗ್ಸ್ ಹೇಳಿದ್ನಲ್ಲ, ಆ ಸ್ಟಫಿಂಗ್ಸ್ ಹಾಕಿದ್ದಾರೆ, ದೋಸೆ ಮಡಗಿದ್ದಾರೆ, ಮತ್ತು ಚಟ್ನಿ ಸಾಂಬಾರು ಇದ್ರ ಜೊತೆನೇ ಸರ್ವ್ ಮಾಡೋದು. ಹಾಗೆ ನಾವು ಬರ್ತಾ ಇಲ್ಲಿ ಕರ್ನಾಟಕ ಬ್ಯಾಂಕ್ ನೋಡಿದೆ. ಅದಕ್ಕೆ ನನ್ನ ಹಸ್ಬೆಂಡ್ಗೆ ಹೇಳ್ದಿದೆ ಕರ್ನಾಟಕ ಬ್ಯಾಂಕ್ ಇದೆ ನೋಡಿ ಅಂತ ಹೇಳಿ. ಹೌದು, ಅದರಲ್ಲಿ ನಾರ್ಮಲ್ ಕರ್ನಾಟಕ ಪೀಪಲ್ ಮುಂಬೈಲಿ ಇದ್ದೀವಿ ಅಂದರೆ ಬ್ಯಾಂಕ್ ಕೂಡ ಇರುತ್ತೆ, ಸೊ ಅದಕ್ಕೆ ಯಾಕೆ ಇಷ್ಟೊಂದು ಎಕ್ಸೈಟ್ ಆಗ್ತಿದ್ಯಾ ಅಂತ ಹೇಳ್ತಿದ್ರು. ಬಟ್ ನನಗೆ ಕರ್ನಾಟಕ ಬ್ಯಾಂಕ್ ನೋಡಿ ಸ್ವಲ್ಪ ಖುಷಿ ಅಂತ ಅನ್ನಿಸ್ತು. ಮುಂಬೈನಲ್ಲಿ ಕರ್ನಾಟಕ ಬ್ಯಾಂಕ್ ನೋಡಿದ್ನಲ್ಲ, ಫಸ್ಟ್ ಟೈಮ್ ನೋಡಿದ್ದು, ಅದಕ್ಕೋಸ್ಕರ. ನಾನು ನೆಕ್ಸ್ಟ್ ಬರುವಾಗ ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಸೊ ನಾವು ಆ್ಯಕ್ಚುಲಿ ಇಲ್ಲಿಗೆ ತುಂಬ ಸಲ ಬರ್ತಿರ್ತೀವಿ. ಇದೇನಪ್ಪ ಅಂದರೆ ಒಂದು ಫ್ಯಾಕ್ಟ್ರಿ, ಐಸ್ ಕ್ರೀಮ್ ಫ್ಯಾಕ್ಟ್ರಿ ಇದು ತುಂಬ ವರ್ಷದಿಂದ ಇಲ್ಲಿದೆ. ಸೊ ಇಲ್ಲಿ ಮ್ಯಾನುಫ್ಯಾಕ್ಚರ್ ಕೂಡ ಮಾಡ್ತಾರೆ, ಐಸ್ ಕ್ರೀಮ್ನೆಲ್ಲ ಮಾಡ್ತಾರೆ, ಮಾಡಿ ಬೇರೆ ಕಡೆಗೆ ಕಳಿಸ್ತಾರೆ ಹೋಲ್ಸೇಲಲ್ಲಿ. ಮತ್ತು ಇಲ್ಲೂ ಕೂಡ ರೀಟೇಲ್ ಆಗಿ ಐಸ್ ಕ್ರೀಮ್ಗಳನ್ನು ಕೂಡ ಮಾರ್ತಾರೆ. ತುಂಬ ಚೆನ್ನಾಗಿರುತ್ತೆ ಐಸ್ ಕ್ರೀಮ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಸೊ ಇದಿರೋದು ಗೋರೆಗಾವಲ್ಲಿ. ಸೊ ತುಂಬ ವೆರೈಟೀಸ್ ಆಫ್ ಫ್ಲೇವರ್ಗಳೆಲ್ಲ ಸಿಗ್ತವೆ. ಮತ್ತು ಇಲ್ಲಿ ನ್ಯಾಚುರಲ್ ಆಗಿರುತ್ತೆ ಎಲ್ಲ ಟೇಸ್ಟು ತುಂಬ ನ್ಯಾಚುರಲ್ ಆಗಿರುತ್ತೆ. ಮತ್ತು ಆ ಫ್ರೂಟ್ ಸೀಸನ್ ಇರುತ್ತಲ್ಲ, ಅವಾಗಂತೂ ಆ ಫ್ರೂಟ್ಸಿಂದ ಫ್ರೂಟ್ಸಿಂದ ಐಸ್ ಕ್ರೀಮ್ ತಿಂದರೆ ಇನ್ನೂ ಚೆನ್ನಾಗಿ ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ಐಸ್ ಕ್ರೀಮ್ಗಳು. ಸೊ ನಾವು ಅವಾಗವಾಗ ಇಲ್ಲಿಗೆ ಬರ್ತಿರ್ತೀವಿ. ಮತ್ತು ಇದು ಹಾಲಿನ ಪೌಡ್ರ್ ಥರ ಇರಲ್ಲ, ಇವೆಲ್ಲ ಕ್ಯಾಂಡಿ ಕುಲ್ಫಿ ಆಗಿರೋದ್ರಿಂದ ಹಾಲಿನ ಪೌಡ್ರ್ ಥರ ಇರಲ್ಲ, ಸೇಮ್ ಹಾಲು ಹಾಕ್ಬಿಟ್ಟು ಮಾಡಿರ್ತಾರೆ. ಅದು ಒಂದೊಂದ್ಸಲ ಕೆನೆ ಕೂಡ ಸಿಗುತ್ತೆ ಅದು ಐಸ್ ಕ್ರೀಮ್ ಒಳಗಡೆ, ಅಷ್ಟು ಚೆನ್ನಾಗಿರುತ್ತೆ ಐಸ್ ಕ್ರೀಮು. ಹಾಗೆ ಪ್ರತಿಯೊಂದು ಫ್ಲೇವರ್ ಐಸ್ ಕ್ರೀಮ್ ಕೂಡ ಡಿಫ್ರೆಂಟ್ ರೇಟಲ್ಲಿ ಇರುತ್ತೆ. ಸೊ ಇದು ಬಂದು ತರ್ಟಿ ಫೈವ್ ರುಪೀಸ್ ಇದೊಂದು ಕುಲ್ಫಿ ಇದ್ದಿದ್ದು. ಇನ್ನು ಐಸ್ ಕ್ರೀಮ್ ತಿಂದಾದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಅದಕ್ಕೋಸ್ಕರ ನಾನು ನೆಕ್ಸ್ಟ್ ಡೇಯಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಇದು ನೆಕ್ಸ್ಟ್ ಡೇ ಈವ್ನಿಂಗ್. ಸೊ ಈವ್ನಿಂಗಲ್ಲಿ ನಾವು ಮಾಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ನಮ್ಮ ಫ್ರೆಂಡ್ಸು ನಾವೆಲ್ಲ ಹೊರಟಿದ್ದೀವಿ. ಸೊ ನಮ್ಮ ಮನೆಯಿಂದ ಈ ಮಾಲ್ಗೆ ಒಂದು ಐದು ನಿಮಿಷ ಆಗುತ್ತಷ್ಟೇ, ನಡ್ಕೊಂಡು ಕೂಡ ಆರಾಮಾಗಿ ಒಂದು ಹತ್ತು ನಿಮಿಷದಲ್ಲೆಲ್ಲ ಹೋಗ್ಬೋದು. ಬಟ್ ನಾವು ಗಾಡೀಲಿ ಹೋಗ್ತಿದ್ದೀವಿ ಅಷ್ಟೇ.
ಸೊ ನಮ್ಮ ಪಾಪು ಅಂತೂ ತುಂಬ ಖುಷಿ ಆಗ್ಬಿಟ್ಟಿದ್ದ. ಹೊರಗಡೆ ಕರ್ಕೊಂಡು ಹೋದ್ರೆ ಅವನಿಗೆ ಖುಷಿನೇ, ಎಲ್ಲ ಮಕ್ಳಿಗೂ ಅಷ್ಟೇ ಅಲ್ವಾ, ಹೊರಗಡೆ ಕರ್ಕೊಂಡು ಹೋದ್ರೆ ಖುಷಿನೇ. ಮತ್ತೆ ನನ್ನ ಹಸ್ಬೆಂಡ್ ಹೆಲ್ಮೆಟ್ ಹಾಕಿಲ್ಲ ಅಂತ ಹೇಳಿ ಕಮೆಂಟ್ ಮಾಡಿಬಿಡಿ. ಯಾಕಂತಂದ್ರೆ ನಮ್ಮ ಮನೆಯಿಂದ ಇದು ಒಂದು ಐದು ನಿಮಿಷ ಆಗುತ್ತೆ ಅಷ್ಟೇ ಹೋಗೋದಕ್ಕೆ, ಅದಕ್ಕೋಸ್ಕರ ಅವ್ರು ಹೆಲ್ಮೆಟ್ ಹಾಕೊಂಡಿಲ್ಲ. ಹೇಳ್ತೀನಿ, ನಾನು ತುಂಬ ಹೇಳ್ತೀನಿ, ಬಟ್ ಅವ್ರು ನನ್ನ ಮಾತು ಕೇಳಲ್ಲ. ಹೆಲ್ಮೆಟ್ ಹಾಕೊಳ್ಳೋದು ಅಂದರೆ ಅವ್ರಿಗೆ ತುಂಬ ಹಿಂಸೆ ಅನಿಸುತ್ತೆ ಅನಿಸುತ್ತೆ. ಅದಕ್ಕೋಸ್ಕರ ಈ ರೀತಿ ಹತ್ರ ಹೋಗುವಾಗ ಹಾಕೊಳ್ಳಲ್ಲ. ಮತ್ತು ನಾವು ಇಲ್ಲಿ ಮಾಲ್ ಹತ್ರ ಬಂದ್ವಿ. ಸೊ ಇಲ್ಲಿ ಏನಪ್ಪ ಅಂದರೆ ಗಾಡಿ ಪಾರ್ಕ್ ಮಾಡ್ತೀವಲ್ಲ, ಗಾಡಿ ಪಾರ್ಕ್ ಮಾಡೋ ಜಾಗದಲ್ಲಿ ಒಂದು ರೀತಿ ಚಿಕ್ಕದಾಗಿ ಮೇಳ ಥರ ಹಾಕಿದ್ರು. ನಾನು ಫಸ್ಟ್ ಟೈಮ್ ನೋಡಿದ್ದು ಅಂದರೆ ಮಾಲ್ ಒಳಗಡೆ, ಅಂದರೆ ಮಾಲ್ ಪಕ್ಕದಲ್ಲೇ ಗಾಡಿ ಪಾರ್ಕಿಂಗ್ ಜಾಗದಲ್ಲಿ ಈ ರೀತಿ ಮೇಳ ಥರ ಹಾಕಿದ್ರಲ್ಲ, ಅದಕ್ಕೋಸ್ಕರ ಇನ್ನೂ ಕಮ್ಮಿ ರೇಟಲ್ಲಿ ಏನಾದರೂ ಸಿಗ್ಬೋದೇನೋ, ಒಳ್ಳೆ ಕ್ವಾಲಿಟಿ ಕೂಡ ಇರ್ತವೆ ಮಾಲ್ ಹತ್ರ ಹಾಕಿದ್ರೆ ಅಂದರೆ ಅಂದ್ಬಿಟ್ಟು ಬಂದು ನೋಡೋದಕ್ಕೆ. ಬಟ್ ಇಲ್ಲ, ಎಲ್ಲ ತುಂಬಾ ಕಾಸ್ಟ್ಲಿ ಆಗಿತ್ತು. ಸೊ ನಾವೇನು ಪರ್ಚೇಸ್ ಮಾಡಲಿಲ್ಲ, ಚೆನ್ನಾಗಿದ್ದು ಹಾಗೆ ನೋಡಿಕೊಂಡು ಸ್ವಲ್ಪ ಅಲ್ಲೇ ತಿರ್ಗಾಡ್ತಿದ್ವಿ. ಅಂದರೆ ಇಲ್ಲಿ ಬಟ್ಟೆಗಳು ತುಂಬ ಪ್ರತಿಯೊಂದು ಬಟ್ಟೆಗಳು, ಜ್ಯುವೆಲರೀಸು ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಪ್ರತಿಯೊಂದು ವಸ್ತುಗಳು ಕೂಡ ಇಲ್ಲಿ ಇದ್ದು. ಸೊ ಹಿಂಗೆ ನೋಡಿಕೊಂಡು ಅಲ್ಲೇ ರೌಂಡ್ ಹೊಡಿತಿದ್ವಿ. ಮತ್ತು ಇಲ್ಲಿ ಒಂದು ಜ್ಯುವೆಲರಿದು ಒಂದು ಅಡ್ವರ್ಟೈಸ್ಮೆಂಟ್ಗೆ ಒಂದು ಶಾಪ್, ಚಿಕ್ಕದಾಗಿ ಶಾಪ್ ಥರ ಹಾಕಿದ್ರು. ಇಲ್ಲಿ ಏನಪ್ಪ ಅಂದರೆ ನಾವೀಗ ತುಂಬ ಆನ್ಲೈನಲ್ಲಿ ನೋಡಿರ್ತೀವಿ, ಅಂದರೆ ಫೋನಲ್ಲಿ ನೋಡಿರ್ತೀವಲ್ಲ ಸೋಷಿಯಲ್ ಮೀಡಿಯಾದಲ್ಲಿ, ಈ ರೀತಿ ಒಂದು ಬಾಕ್ಸ್ ಒಳಗಡೆ ಒಂದು ಚಿನ್ನದ ಬಿಸ್ಕೆಟ್ ಮಾಡಿರ್ತಾರೆ, ಅದನ್ನು ಹೊರಗಡೆ ತೆಗೆದ್ರೆ ಅವರು ವಿನ್ನರ್ ಅಂತ ಹೇಳಿ. ಸೊ ಇಲ್ಲೂ ಹಂಗೇನೆ ಒಂದಿತ್ತು, ಅದಕ್ಕೋಸ್ಕರ ಟ್ರೈ ಮಾಡೋಣ ಅಂತ ಹೇಳಿ ಇಲ್ಲಿ ಬಂದ್ವಿ. ಸೊ ಕೇಳಿದ್ವಿ, ನಾನು ಫೀಸ್ ಕಟ್ಟಬೇಕಾ ಇದನ್ನು ಟ್ರೈ ಮಾಡೋದಕ್ಕೆ ಅಂತ ಹೇಳಿ. ಇಲ್ಲ, ಹಂಗೆ ಟ್ರೈ ಮಾಡ್ಬೋದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಟ್ರೈ ಮಾಡ್ತಿದ್ದೆ ನನ್ನ ಹಸ್ಬೆಂಡು. ಬಟ್ ಇದು ಚಿನ್ನದ ಬಿಸ್ಕೆಟ್ ಅಲ್ಲ, ಅದೇನೋ ಕಬ್ಬಿಣದದ್ದು, ಒಂದು ಫೋರಿಂದ ಫೈವ್ ಕೆ ಜಿಸ್ ಇರ್ಬೋದು. ಸೊ ಇದನ್ನ ಆರಾಮಾಗಿ ಹೊರಗಡೆ ತೆಗಿಬೇಕಂತೆ. ಮತ್ತೆ ಒಂದ್ಸಲ ಎತ್ಮೇಲೆ ಕೆಳಗೆ ಮಡ್ಗಂಗಿಲ್ವಂತೆ. ಬಟ್ ಆದ್ರೂ ನನ್ನ ಹಸ್ಬೆಂಡ್ ತೆಗಿಯೋದಕ್ಕೆ ತುಂಬಾನೇ ಟ್ರೈ ಮಾಡಿದ್ರು, ಬಟ್ ಆಗಲಿಲ್ಲ. ಯಾಕಂತ ಅಂದರೆ ಅವ್ರು ಸ್ವಲ್ಪ ಕೈ ದಪ್ಪ ಇದ್ದಿದ್ದರಿಂದ ಬಿಸ್ಕೆಟ್ ಇಟ್ಕೊಂಡು ಎತ್ತೋದಕ್ಕಾಗಲಿಲ್ಲ. ಮತ್ತು ಎಷ್ಟೊಂದು ಜನ ಬಂದಿದ್ದಾರೆ ಅಂತ ನೋಡ್ಬೋದು, ಒಬ್ಬರು ಜನ ಇರಲಿಲ್ಲ. ನಾವು ಹೋದ್ಮೇಲೆ ಎಲ್ಲ ಜನರು ಮುತ್ತಾಕೊಂಡ್ರು, ಅಂದರೆ ಫ್ರೀಯಾಗಿತ್ತಲ್ಲ ಟ್ರೈ ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ಜನ ಬಂದು ಟ್ರೈ ಮಾಡ್ತಿದ್ರು. ಇನ್ನು ಈ ಅಣ್ಣ ಈಸಿಯಾಗಿ ಬಿಸ್ಕೆಟ್ನ ಹೊರಗಡೆ ತೆಗೆದ್ರು. ಸೊ ನಾವೆಲ್ಲ ಒಟ್ಟಿಗೆ ಬಂದಿದ್ದು ಸುತ್ತಾಡೋದಕ್ಕೋಸ್ಕರ. ಫಸ್ಟ್ ಟೈಮ್ ಟ್ರೈ ಮಾಡಿದ್ರು ತೆಗಿಯೋದಕ್ಕೆ, ಫಸ್ಟ್ ಟೈಮಲ್ಲಿ ಈಸಿಯಾಗಿ ಹೊರಗಡೆ ತೆಗೆದ್ರು. ಸೊ ಇದೊಂಥರ ಚೆನ್ನಾಗಿತ್ತು ಗೇಮ್, ಒಂಥರ ಎಂಟರ್ಟೈನಿಂಗ್ ಆಗಿ ಖುಷಿ ಅಂತ ಅನ್ನಿಸ್ತು ಈ ಗೇಮ್ ಆಡ್ತಿದ್ ನೋಡಿ. ನಮಗೂ ಟ್ರೈ ಮಾಡ್ಬೇಕಂತ ಅನಿಸ್ತಿತ್ತು, ಬಟ್ ಅದು ತುಂಬ ವೆಯ್ಟ್ ಇತ್ತಲ್ಲ, ಅದಕ್ಕೋಸ್ಕರ ನಮಗೆ ಎತ್ತಕ್ಕಾಗಲ್ವೇನೋ ಅಂತ ಹೇಳಿ ಟ್ರೈ ಮಾಡಲಿಲ್ಲ. ಮತ್ತು ಇದಕ್ಕೆ ಇದನ್ನ ಹೊರಗಡೆ ತೆಗ್ದವ್ರಿಗೆ ಒಂದು ಅವ್ರ ಕಡೆಯಿಂದ ಗಿಫ್ಟ್ ವೋಚರ್ ಇತ್ತು. ಏನಂತ ಅಂದರೆ ಮೇಕಿಂಗ್ ಚಾರ್ಜಸ್ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫ್ ಇತ್ತಂತೆ ಅವ್ರ ಕಂಪ್ನಿಲಿ. ಇನ್ನು ವೋಚರ್ನ ಸಿಕ್ಸ್ ಮಂತ್ ಒಳಗಡೆ ಯಾವಾಗ ಬೇಕಾದರೂ ರೆಡಿ ಮಾಡ್ಕೋಬೋದಿತ್ತಂತೆ. ಹಾಗೆ ಇಲ್ಲಿ ಸೈಡಲ್ಲಿ ಒಂದು ಬೋರ್ಡ್ ಹಾಕಿದ್ರು, ಅಂದರೆ ಇದು ಸ್ಕೀಮ್ ಇದ್ದಾವೆ, ಪ್ರತಿ ಮಂತ್ ಇಷ್ಟಿಷ್ಟನ್ನ ಕಟ್ಟೋದು, ಆಮೇಲೆ ಅಷ್ಟು ರೂಪಾಯಿದು ಗೋಲ್ಡ್ ನಾವೇನಾದ್ರು ತಗೋಬೋದು ಅಂತ ಹೇಳಿ ನಮಗೆ ಹೇಳ್ತಿದ್ರು. ಸೊ ಇದು ಒಂಥರ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ನೀವೇನಾದರೂ ಇದನ್ನ ನಾನು ಕೇಳಿದ್ದೀನಿ, ಕೆಲವೊಬ್ರು ಈ ರೀತಿ ಹಾಕಿರೋದನ್ನ ಕೇಳಿದ್ದೀನಿ. ಅಂದರೆ ಗೋಲ್ಡ್ ಶಾಪಲ್ಲಿ ಈ ರೀತಿ ಪ್ರತಿ ಮಂತ್ ಪೇ ಮಾಡಿ ಏನೋ ಒಂದು ಚೀಟಿ ಥರ ಏನೋ ಹಾಕ್ತಾರೆ ಅನಿಸುತ್ತೆ. ಸೊ ನೀವೇನಾದರೂ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಡೀಟೇಲ್ಸ್ ಗೊತ್ತಾ, ಹಿಂಗೆ ಹಾಕಿದ್ರೆ ಪ್ರಾಫಿಟಬಲ್ ಇದೆಯಾ ಏನು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ಇನ್ನು ನೆಕ್ಸ್ಟ್ ನಾವು ಮಾಲ್ ಒಳಗಡೆ ಎಂಟರ್ ಆದ್ವಿ. ಸೊ ಮಾಲ್ ಒಳಗಡೆ ಹೋಗ್ತಿದ್ದಂಗೆನೆ ಮಕ್ಕಳನ್ನ ಆಟ ಆಡಿಸ್ಬೇಕು ಅಂತ ಹೇಳಿ ಟೈಮ್ ಝೋನ್ ಕಡೆ ಹೋಗೋಣ ಅಂತ ಹೇಳಿ ಎಲ್ಲ ಟೈಮ್ ಝೋನ್ಗೆ ಹೊರಟ್ರು. ನಮ್ಮ ಪಾಪು ಅಂತೂ ಏನು ಆಟ ಆಡಲ್ಲ, ಯಾಕಂದರೆ ಅವನಿನ್ನೂ ಚಿಕ್ಕವನಾಗಿರೋದ್ರಿಂದ ಅವ್ನಿಗಿನ್ನೂ ಒನ್ ಆ್ಯಂಡ್ ಹಾಫ್ ಇಯರ್ ಅಷ್ಟೇ, ಅದಕ್ಕೋಸ್ಕರ ಅವನೇನು ಆಟ ಆಡಲ್ಲ. ಬಟ್ ಆದ್ರೂ ಇದನ್ನೆಲ್ಲ ನೋಡಿ ತುಂಬ ಎಕ್ಸೈಟ್ ಆಗ್ತಿದ್ದ, ನನಗೂ ತುಂಬಾ ಖುಷಿ ಆಗ್ತಿತ್ತು ಅವ್ನ ಆಟ ಆಡೋದು ನೋಡೋದಕ್ಕೆ. ಬಟ್ ಅವನ ಹಿಂದೆ ಸುತ್ತಾಡೋದಂತೂ ತುಂಬಾ ಸ್ಟ್ರಗಲ್ ಅಂತ ಹೇಳ್ಬೋದು. ಅವನು ಸುತ್ತಾಡೋದ್ಕಿಂತ ನಮ್ಮನ್ನು ಸುತ್ತಾಡ್ಸೋದೇ ಜಾಸ್ತಿ. ಅಂದರೆ ನಾವು ಸುತ್ತಾಡಿ ಸುತ್ತಾಡಿ ಫುಲ್ ಸುಸ್ತಾಗಿ ಹೋಗ್ಬೇಕು, ಅವನು ಸುಸ್ತಾಗಲ್ಲ. ಆದರೆ ಅದಕ್ಕೋಸ್ಕರ ಒಂದು ಜಾಗದಲ್ಲಿ ಕುಂಡಿಸ್ಕೊಂಡು ಕುಂತಿದ್ದೆ. ಸೊ ಎರಡು ಕೈಯಲ್ಲಿ ಇಟ್ಕೊಂಡು ಡ್ರೈವ್ ಮಾಡ್ತಿದ್ದೆ ನೋಡಿ ಕಾರ್ನ. ಸೊ ಎಲ್ಲ ಗೊತ್ತಾಗುತ್ತೆ ಈಗಿನ ಕಾಲದ ಮಕ್ಕಳಿಗೆ, ನಾವೇನು ತಿಳಿಸ್ಕೊಡೋದೆ ಅವ್ರಿಗೇನು ಕಲ್ಸ್ಕೊಡೋದೇ ಬೇಡ, ಎಲ್ಲನೂ ಅವರೇ ನೋಡಿ ನೋಡಿ ಕಲ್ತ್ಕೊಂತಾರೆ ಅಂತ ಅನಿಸ್ತಿತ್ತು ನನಗೆ. ಮತ್ತು ಈ ರೀತಿ ಸ್ವಲ್ಪ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೊರಗಡೆ ಬಂದ್ವಿ. ಮತ್ತು ಈ ಮಾಲಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಂದರೆ ಈ ವಾಲು. ಸೊ ಈ ವಾಲಲ್ಲಿ ಏನೋ ಒಂಥರ ಡಿಸೈನ್ ಡಿಸೈನ್ ಆಗಿ varieties ಆಫ್ ಫೋಟೋಸ್ಗಳೆಲ್ಲ ಇಟ್ಟಿದ್ದಾರೆ, ಫೋಟೋ ಫ್ರೇಮ್ಸ್ನ. ಸೊ ಅದಕ್ಕೋಸ್ಕರ ಈ ವಾಲ್ ತುಂಬ ಚೆನ್ನಾಗಿ ಕಾಣುತ್ತೆ, ಡೆಕೋರೇಟಿವ್ ಆಗಿದೆ. ಸೊ ಎಷ್ಟೊಂದು ಜನ ಇಲ್ಲಿಗೆ ಬಂದು ಫೋಟೋ ತೆಗೆಸ್ಕೊಂತಿರ್ತಾರೆ. ಮೊದಲೆಲ್ಲ ತುಂಬ ಫೋಟೋ ಕ್ರೇಜ್ ಇತ್ತಲ್ಲ, ಆಗ ಇಲ್ಲೆಲ್ಲ ಬಂದು ತುಂಬ ಜನ ಫೋಟೋ ತೆಗೆಸ್ಕೊಳ್ಳೋರು. ಬಟ್ ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಅಷ್ಟೇ. ಮತ್ತು ನಾವು ಇವತ್ತು ಬಂದಿರೋ ಮಾಲ್ ಬಂದು ಇನಾರ್ಬಿಟ್ ಮಾಲ್ ಅಂತ ಹೇಳಿ. ನಂತರ ಏನಾದರೂ ತಿನ್ನೋಣ ಅಂತ ಹೇಳಿ ತಿಂತಿದ್ದೀವಿ. ಅಂದರೆ ಮಾಲಿಗೆ ಬಂದಮೇಲೆ ಏನಾದ್ರು ತಿಂದಲೇ ಹೋಗೋದಕ್ಕಾಗಲ್ಲ, ತಿಂದ್ರೇ ಏನೋ ಒಂಥರ ಕಂಪ್ಲೀಟ್ ಅಂತ ಅನ್ಸೋದು ಮಾಲಲ್ಲಿ. ಸೊ ಅದಕ್ಕೋಸ್ಕರ ಮತ್ತೆ ಇವತ್ತೆಲ್ಲ ಫುಲ್ ಅನ್ಹೆಲ್ತಿ ಫುಡ್ಡೇ, ಬಟ್ ಪರವಾಗಿಲ್ಲ, ಕೆಲವೊಂದ್ಸಲ ತಿನ್ನೋದ್ರಿಂದ ಏನಾಗಲ್ಲ ಅಂತ ಅನ್ಕೊಳ್ತೀನಿ. ನಂತರ ಇದನ್ನೆಲ್ಲ ಫಿನಿಶ್ ಮಾಡಿ ಲಾಸ್ಟ್ಗೆ ಕೇಕ್ ಕಟ್ ಮಾಡಿಸಿದ್ರು. ಏನಂತಂದರೆ ಆಲ್ರೆಡಿ ಬರ್ತಡೇ ಮುಗ್ದೋಗಿದೆ ಇವ್ರದ್ದು, ಬಟ್ ಆದ್ರೂ ಲೇಟಾಗಿ ಅವರು ಅವ್ರ ಅಕ್ಕ ಭಾವ ಎಲ್ಲ ಇರಲಿಲ್ಲ ಬರ್ತಡೇ ಸೆಲೆಬ್ರೇಷನ್ಗೆ ಅಂತ ಹೇಳಿ ಮತ್ತೊಂದ್ಸಲ ಅವ್ರ ಜೊತೆ ಕೇಕ್ ಕಟ್ ಮಾಡಿಸ್ತಿದ್ದಾರೆ. ಚೆನ್ನಾಗಿತ್ತು ಕೇಕ್ ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿತ್ತು. ನಂತರ ನಾವು ಹೊರಗಡೆ ಹೋಗ್ಬೇಕಾದ್ರೆ ಇಲ್ಲಿ ಒಂದು ಹೋಮ್ ಡೆಕೋರೇಟಿವ್ ಐಟಮ್ಸ್ದು ಸ್ಟೋರ್ ಇತ್ತು, ತುಂಬ ಚೆನ್ನಾಗಿತ್ತು. ಎಲ್ಲ ಆ್ಯಂಟಿಕ್ ಪೀಸ್ಗಳ ಥರ ಇತ್ತು, ತುಂಬಾನೇ ಚೆನ್ನಾಗಿತ್ತು ನೋಡೋದಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ನನ್ನ ಪಾಪ ಒಂದು ದೇವ್ರ ಭಕ್ತ, ಎಲ್ಲ ದೇವ್ರಿಗೂ ನಮಸ್ಕಾರ ಮಾಡ್ತಿದ್ದಾನೆ ನೋಡಿ. ಮತ್ತೆ ಇಲ್ಲಿ ಪ್ರೈಸ್ ಕೂಡ ಅಷ್ಟೇ, ಮಾಲ್ ಅಂದಮೇಲೆ ಸ್ವಲ್ಪ ಕಾಸ್ಟ್ಲಿಯಾಗೇ ಇರುತ್ತಲ್ವ, ಸೊ ಎಲ್ಲ ಕೂಡ ಸ್ವಲ್ಪ ಕಾಸ್ಟ್ಲಿಯಾಗೇ ಇತ್ತು. ಸೊ ನಾನು ಕೂಡ ಅನ್ಕೊಂತಿದ್ದೆ, ನಾವು ಇಲ್ಲಿಗೆ ಬಂದು ಹಿಂದೆ ಮುಂದೆ ಯೋಚನೆ ಮಾಡ್ದಲೆ ನಮ್ಗೆ ಏನು ಇಷ್ಟ ಆಗುತ್ತೆ ಅದನ್ನು ತಗೊಂಡೋಗೋ ರೀತಿ ಶಕ್ತಿ ಕೊಡಪ್ಪ ದೇವ್ರೆ ಅಂತ ಹೇಳಿ ಬೇಡ್ಕೊಂತಿದ್ದೆ. ಸೊ ಆದಷ್ಟು ಒಳ್ಳೊಳ್ಳೆ ಕನ್ಸುಗಳನ್ನ ಕಾಣ್ತಿರ್ಬೇಕು, ಕನ್ಸು ಕಾಣೋದಕ್ಕೇನು ದುಡ್ಡು ಕೊಡೋ ಆಗಿಲ್ಲ ಅಲ್ವಾ. ಸೊ ಆದಷ್ಟು ಒಳ್ಳೊಳ್ಳೆ ಕನ್ಸುಗಳನ್ನ ಕಂಡು ಆ ಕನ್ಸುಗಳನ್ನ ನನ್ಸು ಮಾಡ್ಕೊಳ್ಳೋ ರೀತಿ ನಮ್ಮ ಕೆಲಸ ಇರಬೇಕು ಅಂತ ಅನ್ನೋದು ನನ್ನ ಭಾವನೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಗುಮ್ಮಂಗ್ ಇಟ್ಕೊಡ್ಬೇಕಾ? ನೀನು ಆಟ ಮಾಡ್ತೀಯಾ? ಇದೇ ಮಾಡ್ತೀಯಾ? ತಗೋ ಗುಮ್ಮ, ತಗೋ ತಗೋ ಗುಮ್ಮ, ಹಿಡ್ಕೊ ಇವನ್ನ, ಹಿಡ್ಕೊ ಗುಮ್ಮ. ಆಟ ಮಾಡಬಾರ್ದು, ಗುಮ್ಮಂಗ್ ಹಿಡ್ಕೊಟ್ಬಿಡ್ತೀನಿ. ಸೈಲೆಂಟ್ ಆಗಿರ್ಬೇಕು, ಗೊತ್ತಾಯ್ತಾ? ಗುಮ್ ಹ್ಮ್ ಗುಮ್ಮ ಐತಲ್ಲಿ, ಹಂಗೈತಾ? ಗುಮ್ಮ ಹೆಂಗಿರ್ತವ?
ಎಲ್ಲಾದರೂ ಹೊರಗಡೆ ಬಂದರೆ ಮಕ್ಕಳು ಸಂಭಾಳಿಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಟ್ಟಿರುತ್ತೆ ಎಲ್ಲ ಪೇರೆಂಟ್ಸ್ಗೂ. ಸೊ ನಮಗೂ ಕೂಡ ಹಾಗೇನೆ. ಮತ್ತು ಇಲ್ಲೊಂದು ಪ್ಲೇ ಗ್ರೌಂಡ್ ಥರ ಇತ್ತು, ಅದಕ್ಕೋಸ್ಕರ ಇಲ್ಲಿ ಕರ್ಕೊಂಡೋಗಿ ಪಾಪನ ಬಿಟ್ಟೆ. ಅವನೊಂದು ತುಂಬಾ ಖುಷಿಯಾಗಿ ಅದ್ರ ಬಾಲ್ ಮೇಲೆಲ್ಲ ಮಲಿಕೊಂಡು ಸ್ವಿಮ್ಮಿಂಗ್ ಮಾಡ್ತಿದ್ದಾನೆ ನೋಡಿ, ಎಷ್ಟು ತುಂಟಾಟ ಆಡ್ತಾನೆ ಅಂತ ಹೇಳಿ.
ಬಾ ಯುವಿ, ಯುವಿ ಬಾ ಹೋಗೋಣ. ಏಯ್ ಆರಾಮ್ಸೆ ಆರಾಮ್ಸೆ ಯುವಿ ಬಚ್ಚ ಆರಾಮ್ಸೆ.
ಇದರಿಂದ ಹೊರಗಡೆ ಕರ್ಕೊಬರೋಷ್ಟ್ರೊಳಗಡೆ ಆಲ್ರೆಡಿ ಒಂಬತ್ತುವರೆನೇ ಆಗ್ಬಿಟ್ಟಿತ್ತು. ಸೊ ನಮಗಂತೂ ಮನೆಗೆ ಯಾವಾಗ ಹೋಗ್ತೀವಿ ಅಂತ ಅನಿಸ್ತು. ಬಟ್ ನಮ್ಮ ಪಾಪಗೆ ಮನೆಗೆ ಬರೋಕ್ಕೆ ಇಷ್ಟ ಇಲ್ಲ. ಅವ್ನು ಅಲ್ಲೇ ಇರಬೇಕು, ಅಲ್ಲೇ ಆಟ ಆಡಬೇಕು ಅಂತ ಇನ್ನೂ ಅವ್ನ ಮನಸ್ಸು. ಅವ್ನಿಗೆ ಹೊಟ್ಟೆನೂ ಹಸ್ತಿಲ್ಲ ನೋಡಿ. ಇವತ್ತು ಆಲ್ರೆಡಿ ನೈನ್ ತರ್ಟಿ ಆಗೋದಕ್ಕೆ ಬಂತು, ಬಟ್ ಆದ್ರೂ ಅವ್ನಿಗೆ ಇನ್ನೂ ಹೊಟ್ಟೆ ಹಸ್ತಿಲ್ಲ, ಆರಾಮಾಗಿ ಆಟ ಆಡ್ಕೊಂಡಿದ್ದಾನೆ. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಗೆಲ್ರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.